ಸರ್ಪ್ರೈಸ್ ತಂದಿರ್ತಾನೆ.
ಇವಾಗ ಕೇಸ್ ನಂಬರ್ 365.
ನೋಡಿ ವ್ಲಾಗರ್ಸ್.
ಯಾರು ನಿಯತ್ತಾಗಿರ್ತಾರೆ ಇವಾಗ? ನಾನು ಯಾರು ಕುಚಾಲಿ?
Full happy family.
ಎಲ್ಲ ವ್ಲಾಗರ್ಸ್ ಆಗ್ಬಿಟ್ರು.
ಖುಷಿ ಅಲ್ಲ?
ತುಂಬಾ ದಿನ ಆಗ್ಬಿಟ್ಟಿತ್ತು ಮನೆ ಊಟ ತಿಂದು. What is this board?
ದ್ವಾದಶ.
Hi, hello guys, ನಮಸ್ತೆ ಎಲ್ರಿಗೂ. Welcome back to my YouTube channel. So guys, finally ನಾನು ಬೆಂಗಳೂರು ರೀಚ್ ಆದೆ. ನಿನ್ನೆ ವರುಣ್ ಸಿಕ್ಕಿದ್ದ. ಸೊ ಅದಕ್ಕೆ ಅಲ್ಲೇ ಅವ್ರ ಮನೇಲಿ ತುಂಬ ಲೇಟ್ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ಅವ್ರ ಮನೇಲೇ ರೆಸ್ಟ್ ಮಾಡಿಬಿಟ್ಟು ಬೆಳಗ್ಗೆ ಅವನು ಜಿಮ್ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಸಲೂನ್ ಹತ್ರ ಡ್ರಾಪ್ ಮಾಡ್ದ. ಸೊ ಅಲ್ಲಿಂದ ರ್ಯಾಪಿಡೋ ಬುಕ್ ಮಾಡಿಕೊಂಡು ಈಗ ಮನೆಗೆ ಬಂದೆ. ಸೊ ಇವತ್ತು ಅವ್ನು ಯಾವುದೋ ಶಾರ್ಟ್ ಮೂವಿ ಮಾಡಿದ್ದಾನೆ, ಪ್ರೀಮಿಯರ್ ಶೋ ಅಂತೆ. ಸೊ ಅದಕ್ಕೆ ಬಾ ಅಂತ ಹೇಳಿದ್ದಾನೆ ಸಂಜೆ. ಸೊ ಅದಕ್ಕೆ ಅಲ್ಲಿಗೆ ಹೋಗ್ಬೇಕು. ಇವತ್ತು ಶಿವರಾತ್ರಿ ಹಬ್ಬ ಬೇರೆ, ಅದಕ್ಕೆ ಉಪ್ಪಿಟ್ಟು ಮಾಡ್ಕೊಟ್ಟಿದ್ದಾರೆ ನನಗೆ ಅಂತ. ಅಮ್ಮ, wish happy Shivaratri.
Thank you, thank you, wish you the same.
ಹೇಗಿತ್ತು ಒಂದು ವಾರ? ಬೆಂಗಳೂರಿಗೆ ಬಂದಿರಲಿಲ್ವ ನಾನು?
ತುಂಬಾ ಮಿಸ್ ಮಾಡ್ಕೊಂಡೆ ಕಣೋ ನಿನ್ನ ಬಿ.
ಸುಳ್ಳು ಹೇಳ್ಬೇಡ.
ನಿಜವಾಗ್ಲೂ.
ಖುಷಿಯಾಗಿರ್ತೀಯ ಟ್ರಿಪ್ಗಳು ಹೊಡ್ಕೊಂಡು ಆರಾಮಾಗೆ.
ಏನು ಖುಷಿ ಇಲ್ಲ. ಇವತ್ತು ಫಲಹಾರ. ಉಪವಾಸ ಇರ್ಬೇಕಲ್ಲ, ಶಿವರಾತ್ರಿ ಅಲ್ವಾ? ಉಪವಾಸ.
ನಾನು ನೋಡಿ ಎಷ್ಟು ಫುಲ್ ಟ್ಯಾನ್ ಆಗಿಬಿಟ್ಟಿದ್ದೀನಿ ತಾನೆ. ಫುಲ್ ಬಿಸಿಲೆಲ್ಲ ಸುತ್ತಾಡಿ ಸುತ್ತಾಡಿ, ಸಿಕ್ಕಾಪಟ್ಟೆ ತಿರ್ಗಾಡಿ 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 ಫುಲ್ಲು ಕಪ್ಪಗಾಗಿ ಬಂದ್ಬಿಟ್ಟಿದ್ದೀನಿ ಗೈಸ್ ನಾನು.
ಹೌದು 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 ಹೌದು. ಆಮೇಲೆ ಚೆನ್ನಾಗಾಗ್ತೀವಿ.
ನೀನು ಚೆನ್ನಾಗಿದೆಯಲ್ಲಮ್ಮ.
ಬೆಂಗಳೂರಿಗೆ ಬಂದ್ರೆ ಬಂದಿದೆಯಲ್ಲ, ಚೆನ್ನಾಗಾಗ್ತೀವಿ ಈಗ.
ಶಿವರಾತ್ರಿ ಹಬ್ಬದ ಪ್ರಯುಕ್ತ ಏನು ಸ್ಪೆಷಲ್?
ತಗೋ, ಪ್ರಸಾದಗಳೆಲ್ಲ ತಗೋ. ಇದು ನೋಡು, ನಿಂಗೋಸ್ಕರ ಒಂದು ಬಾಕ್ಸ್ ತಂದ್ಬಿಟ್ಟಿದ್ದೀನಿ ಇದೆಲ್ಲ. ಬಾ ನೀನು ತಿಂಡಿ ತಿನ್ಕೋ ಫಸ್ಟು.
ಉಪ್ಪಿಟ್ಟೆಲ್ಲ ತಿನ್ಬೋತಾನೆ?
ಅನ್ನ ತಿನ್ಬಾರ್ದು ಅಷ್ಟೇ. ಆಲ್ರೆಡಿ ಟೈಮ್ ಎಷ್ಟು ನೋಡು, 1:30 ಆಗಿದೆ. 1:30ಗೆ ಏನೇ ಆಗಲ್ಲ, ತಿನ್ನು. ಮತ್ತೆ ಇನ್ನೇನಿದ್ರು ರಾತ್ರಿಗೆ ಫಲಹಾರ.
ಮನೇಲಿ ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ದಾರೆ ತೋರಿಸ್ತೀನಿ ಬನ್ನಿ. ಈ ಥರ ಪೂಜೆ ಮಾಡಿದ್ದಾರೆ ನಮ್ಮ ಮನೇಲಿ. What is this board?
ದ್ವಾದಶ ಲಿಂಗಗಳು ಅಂತ.
ಆ ಬೋರ್ಡ್ ಏನು?
ಬೋರ್ಡ್ ಅಲ್ಲ ಅದು, ಲಿಂಗ ಬರ್ದಿರೋದು, ದ್ವಾದಶ ಲಿಂಗ ಅಂತ.
ಇದು ಲಿಂಗನ ಅದು?
ಲಿಂಗ ಡ್ರಾಯಿಂಗ್ ಮಾಡಿರೋದು ನಾನು.
12 ಇದೆ.
ದ್ವಾದಶ ಲಿಂಗ ಅಂತ. ಕಾಶಿ ವಿಶ್ವನಾಥ ಒಂದು, ಶ್ರೀಶೈಲ ಒಂದು, ಭೀಮಶಂಕರ ಒಂದು, ರಾಮೇಶ್ವರ ಒಂದು, ವೈದ್ಯನಾಥೇಶ್ವರ ಒಂದು, ನಾಗೇಶ್ವರ ಒಂದು, ಮಹಾಕಾಳೇಶ್ವರ ಒಂದು, ಓಂಕಾರೇಶ್ವರ ಒಂದು, ಸೋಮನಾಥೇಶ್ವರ, ಕೇದಾರನಾಥೇಶ್ವರ, ತ್ರಯಂಬಕೇಶ್ವರ, ಕಾಶಿ ವಿಶ್ವನಾಥ.
ಹ್ಞೂ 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 ಹ್ಞೂ
ಟೋಟಲ್ಲು 12 ಜ್ಯೋತಿರ್ಲಿಂಗ ಬರ್ದಿದ್ದೀನಿ.
ಏನಾದರೂ ಆಗಲಿ ಎಲ್ಲ ಒಂದೇ ಲಿಂಗ ತಾನೆ?
ಲಿಂಗ ಒಂದೇ, 12 ಕಡೆ 12 ಪ್ಲೇಸಲ್ಲಿ ಇರೋದು 12 ಲಿಂಗಗಳದು.
ಲಿಂಗನ ಹ್ಞೂ ಹ್ಞೂ ಶಿವ.
ದೇವರು ಒಬ್ಬರೇ, ನಾಮ ಹಲವು. ದೇವರು ಒಬ್ಬರೇನೆ, ಶಿವ ಒಬ್ಬರೇನೆ, ಅವ್ರಿಗೆ ನಾಮ ಹಲವು. ಒಂದೊಂದು ಕಡೆ ಒಂದೊಂದು ಏರಿಯಾದಲ್ಲಿ ಒಂದೊಂದು ದೇವರನ್ನ ಹೆಸರು ಹೇಳಿ ಪೂಜೆ ಮಾಡ್ತಾರೆ.
ನಮ್ದು ಯಾವ್ದು ಇವಾಗ?
ನಮ್ದು ಕಾಶಿ ವಿಶ್ವನಾಥೇಶ್ವರ ನೋಡು, ಕಾಶಿಯಿಂದ ತಂದಿರೋದು ನಾವು.
ಯಾವುದು ಇದು?
ಇಲ್ಲಿದೆ ನೋಡು. ಕಾಶಿ ವಿಶ್ವನಾಥ.
ಕಾಶಿ ವಿಶ್ವನಾಥ. ಈಗ ನಾವು ಅದನ್ನ ಪೂಜೆ ಮಾಡಬೇಕಾ?
ಎಲ್ಲಾನು ಪೂಜೆ ಮಾಡಿದೀವಿ.
ಇಲ್ಲಿ ಇದು wow, this is called chow chow bath ಅಂತಾರೆ ಗೊತ್ತಾ ಇದಕ್ಕೆ ಅಮ್ಮ?
ಬಿಲ್ವಪತ್ರೆ ಅರ್ಚನೆ ಮಾಡಿದೀವಿ. ಹ್ಮ್
ನಾನೊಂದ್ಸರಿ ಹೋಗಿದ್ದೀನಿ ಹೋಟ್ಲಿಗೆ.
ಹ್ಮ್
ಹೋಟ್ಲಿಗೆ ಹೋಗ್ಬಿಟ್ಟು ಏನು ಮಾಡಿದ್ದೀನಿ, ಚೌಚೌ ಬಾತ್ ಕೊಡಿ ಅಂತ ಹೇಳಿದ್ದೀನಿ.
ಹ್ಮ್
ಚೌಚೌ ಬಾತ್ ಏನೋ ನನ್ಗೆ ಬಾತ್ ಥರ ಇರ್ತದೆ, ಪಲಾವು ಥರ ಇರುತ್ತೆ ಅಂತ ಅಂದ್ಕೊಂಡು ಆಮೇಲೆ ನೋಡ್ರೆ ಉಪ್ಪಿಟ್ಟು ಕೊಟ್ರು. ಅವತ್ತು ಗೊತ್ತಾಯ್ತು ನನಗೆ ಚೌ ಚೌ ಬಾತ್ ಅಂದರೆ ಉಪ್ಪಿಟ್ಟು ಅಂದ್ಬಿಟ್ಟು. ತುಂಬ ದಿನ ಆಗ್ಬಿಟ್ಟಿತ್ತು ಮನೆ ಊಟ ತಿಂದು, 15 ಡೇಸ್ ಆಗೋಗ್ಬಿಟ್ಟಿತ್ತು. ಎಷ್ಟು ಲಾಟ್ ಇಟ್ಟಿದ್ದೀನಿ ಅಂದರೆ ಪೂರ್ತಿ ಒಂದು ವಾರದ ಬಟ್ಟೆ ಎಲ್ಲ ಒಗ್ಯಕ್ಕೆ ಎಲ್ಲ ನಮ್ಮಮ್ಮ ಕೈಯಲ್ಲಿ ಒಗಿತಾರೆ. ವಾಷಿಂಗ್ ಮಿಷಿನ್ ಇದ್ರೂ ಕೈಯಲ್ಲಿ ಒಗಿತಾರೆ ನಮ್ಮಮ್ಮ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿದೆ ವಾಷಿಂಗ್ ಮಿಷಿನು. ತೊಗೊಂಬಂದು ಇಟ್ಟಿದ್ದಾರೆ, ತೊಗೊಂಬಂದು ಇಟ್ರು ಕೈಯಲ್ಲಿ ಒಗಿತಾರೆ ನಮ್ಮಮ್ಮ.
ಮಾಡಿ
ಅಟ್ಲೀಸ್ಟು ಎಷ್ಟು ಒಗೆ ಬದಲು ವಾಷಿಂಗ್ ಮಿಷಿನ್ ಹಾಕ್ಕೋತಾನೆ, ಯಾಕಾಗಲ್ಲ?
ನಾವು ಹೇಳ್ತಂಗೆ ನಾವೇ ವಾಷಿಂಗ್ ಮಿಷಿನ್ ಟಿಂಗ್ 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 ಟಿಂಗ್.
ಹಾಂ, ನಾನು ಎಷ್ಟು ಹೇಳ್ತೀನಿ ಗೊತ್ತಾಗ, ಆರಾಮಾಗಿ ವಾಷಿಂಗ್ ಮಿಷಿನ್ಗೆ ಹಾಕಮ್ಮ ಅಂದರೆ ಇಲ್ಲ, ನಾನು ಕೈಯಲ್ಲೇ ಒಗಿತೀನಿ. ಎಷ್ಟು ಬಟ್ಟೆ ಇದ್ರೂ ಕೈಯಲ್ಲೇ ಒಗಿತಾರೆ. ಸೊ ಗೈಸ್, ಇವಾಗ ವರುಣ್ ಫಿಲಮ್ದು ಪ್ರೀಮಿಯರ್ ಶೋ ಇದೆಯಂತೆ, ಅದಕ್ಕೆ ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. Is my outfit: jeans shirt, jeans baggy pant, ಆಮೇಲೆ ಇದು ಯಾವುದೋ ಶೂ ಮ್ಯಾಚ್ ಆಗ್ತಿಲ್ಲ ಅನ್ಸುತ್ತೆ, ಬಟ್ it's okay. So ಅವನು ಕೇಸ್ 365 ಅಂತ ಸಮ್ ವೆಬ್ ಸೀರೀಸ್ ಮಾಡ್ತಾ ಇದ್ದಾನೆ. ಸೊ ಅದು ಪ್ರೀಮಿಯರ್ ಶೋ ಇವತ್ತು ಇದೆಯಂತೆ, ಕನ್ನಿಂಗಮ್ ರೋಡಲ್ಲಿರೋ ಚಾಮುಂಡೇಶ್ವರಿ ಸ್ಟುಡಿಯೋ. ಸೊ ಅದಕ್ಕೆ ಇವಾಗ ವರುಣ್ ಮನೆಗೆ ಹೋಗ್ತಾ ಇದ್ದೀನಿ. ವರುಣ್ ಮನೆಗೆ ಹೋಗಿ ಅಲ್ಲಿಂದ ಕಾರಲ್ಲೋ ಅಥವಾ ಗಾಡಿಲೋ ನೋಡಬೇಕು. ಸೊ ಬನ್ನಿ ಹೋಗೋಣ. ಈಗ ವರುಣ್ ಮನೆ ರೀಚ್ ಆದೆ. Hi to my channel.
Hi.
Surya, ಹೇಗಿದ್ಯಮ್ಮ?
A B Super, ನೀನು?
Jackie ಸೂಪರ್.
ಬೆಳಿಗ್ಗೆ ನನ್ನ ಚಾನಲ್ ಹೇಳ್ಬಿಟ್ರೆ ಇವಾಗ ನಿನ್ನ ಚಾನಲ್ ನನಗೆ ಹೇಳ್ಸ್ತಾ ಇದೆಯಾ?
ಹೆಂಗೆ ಇವಾಗ ಎಲ್ಲಿ ಹೋಗ್ತಾ ಇದೀವಿ? Case number 360 ಹೇಳಿದ್ದೀನಿ ಆಲ್ರೆಡಿ,
Surprise surprise surprise. ಯಾಕೆ ಹೇಳ್ತಾರೆ ಸರ್? ಸರ್ಪ್ರೈಸ್ ತಂದೆ ಈಗ ತಾನೆ.
ಇರ್ಲಿ ಬಿಡು.
ಸರ್ಪ್ರೈಸ್ ಕೊಡೋದು ಜನ.
ಸೊ ಗೈಸ್, ಇವಾಗ ಕೇಸ್ ನಂಬರ್ 365.
ಯಾವ್ದು? Case number 401.
okay, ಹೌದೇನೋ, ಎಲ್ಲ ಹಂಗೆ ಹೇಳ್ಕೊಂಬಂದಿದ್ದೀನಿ ನಾನು.
ಕೇಸ್ ನಂಬರ್ 365 ಅಂತೆ. ಯಾರು
ಸಾರಿ ಗೈಸ್, ಕೇಸ್ ನಂಬರ್ ಎಷ್ಟು ಹಾಗಾದ್ರೆ?
401.
401. So case number 401 ಅದು ಮಿಸ್ ಆಗಿ 365 ಅಂದ್ಬಿಟ್ಟಿದ್ದೀನಿ, ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ.
Guys, case number 365 ಅಂತ. ನಾನು ಯಾರೇ?
ನನ್ನ ಹೆಸ್ರೇನು ಹೇಳು?
ಬಿಟ್ಟ ಕಣ ಇವಾಗ.
ನಾನ್ಯಾರು?
ಯಾರಿದು? ಕ್ಯಾಮ್ರಾ ಆನ್ ಮಾಡ್ರೆ ಮಾತೇ ಇಲ್ಲ. ನಾನು ಯಾರು ಕುಚಾನಿ?
ಅರ್ಧ ಹೇಳ್ತೀಯಾ?
ಬೆಳಗ್ಗೆ ಹೇಳ್ದೆ ಎಷ್ಟು ಚೆನ್ನಾಗೆ ಹೇಳಿ, ಇವಾಗ ನಾನು ಯಾರು ಹೇಳು?
ಬೆಳಿಗ್ಗೆ ನೀನು ನೀಟಾಗಿ ಬಂದಿದ್ದೆ, ಇವಾಗ ನೀಟಾಗಿ ಬಂದಿಲ್ಲ ಅದಕ್ಕೆ.
ಹಾಂ, ಸೂರಿ ಇವನ್ ಕಣ, ನನ್ನ ಹೆಸ್ರು ಹೇಳು. ಹೇಳ್ತಾ ಇಲ್ಲ ಅವಳೆ.
ಆಯ್ತಾ ಅಭಿ?
ಬಂತು ಸ್ಟುಡಿಯೋ.
ಆಯ್ತಾ ಅಭಿ ಅಂತ ಬ್ಲಾಗ್.
ಏನು ಮಾಡು ಮಾಡು ಮಾಡು. 401 ಈಗ ಗೊತ್ತಾಯ್ತು ನನಗೆ. ಏನು ಸಕ್ಕತ್ತಾಗಿದೆ ನೋಡಿ, ಎಂಟ್ರೆನ್ಸ್ ಬಂದಿದ ತಕ್ಷಣ.
ಹೆಂಗಿದೆಯಾ ಪೋಸ್ಟ್ರು? ಹಾ,
ಇದು ಇನ್ನೂ ದೊಡ್ಡದಾಗಬೇಕು ನೆಕ್ಸ್ಟ್ ಮುಂದೆ ಆಗುತ್ತೆ.
ಆಗತ್ತೆ. ಸೊ ಹೆಂಗಿದೆ ಮತ್ತೆ ಪೋಸ್ಟ್ರು? ನಾನು ಸ್ಟಾರ್ಟಿಂಗ್ ಬಂದಾಗ ಹೇಳ್ತಾನೆ.
ಕ್ರೇಜಿ,
ಒಂಥರ ಬೇರೆ ಥರ ಕಾಣಿಸ್ತೀನಿ, ಇದರಲ್ಲಿ ತುಂಬಾ ದೊಡ್ಡ ಥರ ಕಾಣಿಸ್ತೀನಿ.
ಫುಲ್ ಮೆಚರ್ಡ್.
ಅದು ಆದಷ್ಟು ಬೇಗ ಮಾಡುವ. ಹೆಂಗಿದೆ ಮಚ್ಚ?
ಬೇಗ ನಾನು ನೋಡಿದ ಮಧ್ಯಾಹ್ನ ನಾನೇ ಫಸ್ಟ್ ನೋಡಿದ್ದು, ನಾನು
ಅಲ್ಲ, ಈ ತರ ದೊಡ್ಡ
ಎಲ್ಲ ವ್ಲಾಗರ್ಸ್ ಆಗ್ಬಿಟ್ರು, ಎಲ್ಲ ವ್ಲಾಗರ್ಸ್ ಆಗ್ಬಿಡೋರೆ ಗೈಸ್.
ಖುಷಿ ಅಲ್ಲ ಮಚ್ಚ?
ಕನ್ಸಿದ್ರ ಬರ್ಬೇಕು ಅಂತ ಬಂದಿದೆ.
ಇವನೊಬ್ಬ ವ್ಲಾಗರು, ಇವನೊಬ್ಬ ವ್ಲಾಗರು, ಅವನೊಬ್ಬ ವ್ಲಾಗರು,
ಪೋಸ್ಟರು
ಅವ್ರ ಬಾಸ್ ಆಶೀರ್ವಾದ ಇರ್ಬೇಕು. ಅವ್ರ ಆಶೀರ್ವಾದ ಇಲ್ಲ ಅಂದ್ರೆ ಏನು ಮಾಡೋದಕ್ಕಾಗಲ್ಲ. ನೋಡಿ ಗೈಸ್, ವ್ಲಾಗರ್ ನೋಡಿ ಗೈಸ್, ಎಲ್ಲಾ ಕಡೆ ವ್ಲಾಗರ್ಸ್. ನೋಡಿ ನಾವು ಒಂಟೆ ಮೇಲೆ
ಇವನ್ ಸ್ನೇಹ
ಚೆನ್ನಾಗಿ ಹೇಳು.
ಯೂಟ್ಯೂಬಲ್ಲಿ ರಿಲೀಸ್ ಮಾಡಿದಾಗ ದಯವಿಟ್ಟು
ಮಾಮನ ಅದು
ಅಪ್ಪು.
ತುಂಬಾ ಹಳೆ, ಅವಾಗ ರಾಜ್ಕುಮಾರ್ ಸರ್ ಯೂಸ್ ಮಾಡ್ಬೇಕಾರೆ.
ಸೊ ಗೈಸ್, ಇದೆ ಇವತ್ತು ಇಲ್ಲಿ ಮೀಟ್. ಸೊ ಎಲ್ಲ ಬಂದರು, ಎಲ್ಲ ಬಾಯ್ಸ್ ಬಂದರು.
ಸೀರಿಯಸ್ ಪ್ರೀಮಿಯರ್ ಶೋಗೆ ನೀವೆಲ್ಲರೂ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಿ. ನೀವೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ. ಅಚ್ಚು ಮೆಚ್ಚಿನ ಒಳ್ಳೆ ಹುಡುಗ ಪ್ರಥಮ್ ಸರ್ ಅವರ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ. ಆರಾಧ್ಯ ಆರ್ಟಿಸ್ಟ್ ಇವರು ಸರ್. ಹಾಗೆ ಫಿಟ್ನೆಸ್ ಇನ್ಫ್ಲುಯೆನ್ಸರ್ ಶ್ರವಣ್ ಇವರು ಕೂಡ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ.
ಯಾರು ಬಂದಿರೋ ಪ್ರತಿಯೊಬ್ಬರು thank you so much. ನೋಡಿ ಸಿನಿಮಾನ, ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದು ಲಾಸ್ಟ್ ಅಲ್ಲಿ ನಮ್ಗೆ ಹೇಳಿ. Next start.
Start ಮಾಡುವಂತ ಸಮಯ. Ready, the count off.
ಎಲ್ಲಿಗಂತ bro?
Puneeth sir ಇಲ್ಲಿ ವೇದಿಕೆ ಮೇಲಿದ್ರು. ಇದೇ ಮುಂದ್ಗಡೆ ಸೋಫಾದಲ್ಲಿ ನಾನು, ಉಮೇಶ್ ಅಣ್ಣ, ಬನ್ನೋಳಿ ಕೃಷ್ಣ ಅವರು ಮೂರು ಜನ ಕೂತಿದ್ವಿ.
Director, too good, too good work.
I look at it as inspiration.
ಇಲ್ಲ ಅಂದ್ರೆ ನಾನು ಮಾಡ್ತಿರೋ ಮೂರು ಸಿನಿಮಾ ಬಿಟ್ಬಿಡ್ತೀನಿ. ಡೌಟ್ ಇದ್ರೆ ಚೆಕ್ ಮಾಡೋಣ. ಕನ್ಫರ್ಮ್, ಹೌದು, ಬ್ಲ್ಯಾಕ್ ವೈಟ್ ಕನ್ಫರ್ಮ್.
ಇಲ್ಲ, ಕರೆಕ್ಟ್.
Thank you. ಇವರು ನಿಮ್ಮ ಮಕ್ಕಳ?
ಇಲ್ಲ ಸರ್, ನನ್ನ ಮಗಳು, ಇವ್ರು ನನ್ನ ಅಳಿಯ, ಇವರೆಲ್ಲ ನನ್ನ ಮಗನ ಫ್ರೆಂಡ್ಸ್, ನಾವು ಫ್ಯಾಮಿಲಿ.
ಸೊ ಗೈಸ್, ಇವಾಗ ಫುಲ್ಲು ಫಿಲಮ್ ಎಲ್ಲ ನೋಡ್ಕೊಂಡು ಬಂದ್ವಿ. ತುಂಬ ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಲೆವೆಲ್ ಟಚ್ ಆಯ್ತಾ? ನಮ್ಮ ವರುಣನ ಆ್ಯಕ್ಟಿಂಗು, ನಮ್ಮ ಸೂರ್ಯ ಆ್ಯಕ್ಟಿಂಗ್ ನೆಕ್ಸ್ಟು ಬರ್ತದೆ. ಸೊ ಎಲ್ಲರೂ ಫಿಲಮ್ನ ನೋಡಿ. ಯಾವ್ದ್ರಲ್ಲಿ ಬಿಡ್ತಾರೆ ಮ್ಯಾಮ್?
ಅದು ಹೇಳ್ತೀವಿ ಆದಷ್ಟು ಬೇಗ.
ಆದಷ್ಟು ಬೇಗ ಹೇಳ್ತಾರೆ. ತುಂಬ ಚೆನ್ನಾಗಿದೆ, ಎಂಟರ್ಟೈನ್ಮೆಂಟ್ಗಂತೂ ಕೊರತೆನೇ ಇಲ್ಲ. ಸೊ ಗೈಸ್, ಅಲ್ಲಿಂದ ವರುಣ್ ಮನೆಗೆ ಬಂದು ಅಲ್ಲಿಂದ ಡೈರೆಕ್ಟ್ ಆಗಿ ನಮ್ಮ ಮನೆಗೆ ರೀಚ್ ಆದೆ. ಸೊ ಅಲ್ಲಿ ಎಲ್ಲಾ ವ್ಲಾಗು ಗೈಸ್, ಒಂದು ಐದಾರು ಜನ ಎಲ್ಲ ವ್ಲಾಗ್ ಮಾಡ್ಕೊಂಡಿದ್ರು. ಎಲ್ಲ ಫೋನ್ ಹಿಡ್ಕೊಂಡು ಜಿಗಿ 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 ಅಂತ ಮಾಡ್ತಿದ್ರು. ಸೊ ಅದಕ್ಕೆ ಸುಮ್ಮನೆ ಒಂದೊಂದು ಹೈಲೈಟ್ಸ್ ಕ್ಲಿಪ್ಸ್ ತಗೊಂಡೆ ಅಷ್ಟೇ. ಮೂವಿ ಮಾತ್ರ ಗೈಸ್ ತುಂಬ ಚೆನ್ನಾಗಿದೆ, ಸಕ್ಕತ್ತಾಗಿದೆ. ಆನ್ಲೈನ್ ಪ್ಲ್ಯಾಟ್ಫಾರ್ಮಲ್ಲಿ ಅಪ್ಲೋಡ್ ಮಾಡ್ತಾರೆ, ಅವಾಗ ದಯವಿಟ್ಟು ಹೋಗಿ ನೋಡಿ. ತುಂಬ ನನಗಂತೂ ಹೆವಿ ಇಷ್ಟ ಆಯಿತು. ಆ ಸೌಂಡಿಂಗ್ಸ್ ಅಂತೂ ಹೇಗಿದೆ ಅಂದರೆ ಕುತ್ಕೊಳ್ಳೋ ಚೇರು ಕೂಡ ಡಬಡ ಅಂತ ಅಲ್ಲಾಡ್ತಿತ್ತು. ಅಲ್ಲಿ ವರುಣ್ ನೋಡೋಕೆ ಸ್ಕ್ರೀನಲ್ಲಿ ತುಂಬ ಖುಷಿ ಆಯಿತು, ಇಷ್ಟ ಆಯಿತು. ಗೈಸ್, ಇವನು ನಮ್ಮ ಹುಡುಗ ಬಂದವನೇ, ನಮ್ಮ ದೊಡ್ಡಮ್ಮನ ಮಗ. ಸರ್ಪ್ರೈಸ್ Gottha. ಹೇಗಿದ್ಯಪ್ಪ ನರೇಶ್, ಹೇಗಿದ್ಯಾ?
ಹೇಳಪ್ಪ ಬೇ, ಹೆಂಗಿದ್ಯಾ?
ಚೆನ್ನಾಗಿದೆ, ನೀನು ಹೆಂಗಿದ್ಯಾ?
ನಾವು ಚೆನ್ನಾಗಿದ್ದೀವಿ.
ಅಪ್ಪ ಗೈಸ್, ಇವನು ತುಂಬ ಒಳ್ಳೆ ಹುಡುಗ, ತುಂಬ ಪ್ರೀತಿ ನಮ್ಮ ಮೇಲೆ, ನನ್ನ ಮೇಲೆ ಅಂತಲ್ಲ, ನಮ್ಮ ಫ್ಯಾಮಿಲಿ ಮೇಲೆ ಎಲ್ರಿಗೂ ತುಂಬ ಪ್ರೀತಿ ಇವನಂದ್ರೆ. ಇವನಿಗೂ ನಮ್ಮ ಫ್ಯಾಮಿಲಿ ಅಂದರೆ ತುಂಬ ಇಷ್ಟ. ಏನಾದರೂ ಹೇಳ್ತೀಯ ನಮ್ಮ ಫ್ಯಾಮಿಲಿ ಬಗ್ಗೆ?
Full happy family.
ಅಷ್ಟೇ, ಅದು ಬಿಟ್ಟು
ಏನೇ ಮಾಡಿದ್ರು ಮಗ
ಸ್ವಲ್ಪ ಹಿಂದೆ ಹೋಗ್ಲಾ, ಕ್ಯಾಮ್ರಾ ಹತ್ರನೇ ಬರ್ತಾನೆ ಅವನು. ಹಾಂ ಹೇಳ.
ಮಗ ಹೆಂಗೆ ಇದ್ರು ಓಕೆನೋ ಫ್ಯಾಮಿಲಿ ಲವ್ ಜಾಸ್ತಿ.
ಯಾರಿಗೆ?
ನಿನಗೆ.
ಯಾರ ಮೇಲೆ?
ಎಲ್ಲರ ಮೇಲೆ.
ವ್ಲಾಗ್ಸ್ ಎಲ್ಲ ನೋಡ್ತಿದ್ಯಾ ನಂದು?
ಎಲ್ಲ ಲಾಗ್ಸ್ ನೋಡಿ.
ಯಾವ್ದು ಇಷ್ಟ ನಿನಗೆ ಅದರಲ್ಲಿ?
ನನಗೆ ತುಂಬಾ ಇಷ್ಟ ಆಗಿದೆ ಅಂದ್ರೆ ನೀನು ಮೊನ್ನೆ ಸ್ಕೂಲ್ ಮಕ್ಕಳದು ಮಾಡಿದೆ ನೋಡು.
ಯಾವುದು? ಹಾಂ, ಅಲ್ಲೋಗಿದ್ದು ಹಳ್ಳಿಗೆ.
ಅದು ತುಂಬಾ ಇಷ್ಟ ಆಯ್ತು.
ಹಾಂ.
ನಿನ್ನ ಹಳೆ ಲಾಗ್ಸ್ಗಿಂತ ಇದು ತುಂಬಾ.
ಹಾಂ. ಆಮೇಲೆ ಇವ್ರ ಜೊತೆ, ನಮ್ಮಮ್ಮ ಜೊತೆ, ನಮ್ಮ ಅಪ್ಪ ಜೊತೆ ಎಲ್ಲ ಇದ್ದಿದ್ದು ನೋಡ್ದಾ?
ನೋಡ್ದೆ.
ಗೋಬಿ ಮಾಡಿದ್ ನೋಡ್ದಾ?
ಗೋಬಿ ಮಾಡಿದ್ ನೋಡಿಲ್ಲ.
ಹಾಂ, ನೋಡಿಲ್ವಾ? ಯಾಕೋ ಮತ್ತೆ ಇನ್ಯಾವ್ದು ನೋಡಿದೆ?
ಇನ್ನೊಂದು ಯಾವ್ದಪ್ಪ ಮಾಡ್ದಲ್ಲಪ್ಪ.
ಯಾವ್ದಪ್ಪ?
ಚಿಕ್ಕಮ್ಮ ಯಾವ್ದೋ ಬೇಡ ಅಂದಿದ್ದಕ್ಕೆ.
ಯಾವ್ದು ಹೇಳು?
ಯಾವ್ದಪ್ಪ ಅದು?
ಯಾವ್ದಮ್ಮ?
ಹೇಳು ಚಿಕ್ಕಮ್ಮ.
ಯಾವ್ದೋ ಬೇಡ ಮಾಡೋದು ಬೇಡ ಮನೇಲಿ ಅಂತ ನಿಮ್ಮೇಲೆ ಆಚೆಗಾಕೆ.
ಇದು ಆಚೆಗೆ ಹಾಕಿ ಅಲ್ಲ.
ಬೀಗದ್ದಾ? ಓ, ಲಾಕ್ ಆಗಿದ್ದು ಚೆನ್ನಾಗಿತ್ತು ಅದು. ನಮ್ಮಪ್ಪ ಹೆಂಗ್ ಮಾತಾಡ್ತಾರೆ? ನಮ್ಮಪ್ಪ ನೋಡ್ದಾ?
ಸೂಪರ್ ಸ್ಟೈಲಾಗಿ ಮಾತಾಡ್ತಾರೆ.
ಹೇಳು, ಪರವಾಗಿಲ್ಲ ಬೇಡ. ಸೊ ಬೆಳಗ್ಗೆಯಿಂದ ನಾನು ಟೆಂಪಲ್ ಹೋಗಿರಲಿಲ್ಲ, ಅದೇ ಮನೆಯಲ್ಲೇ ಪೂಜೆ ಮಾಡಿದ್ದಷ್ಟೇ. ಸೊ ಅದಕ್ಕೆ ಇವಾಗ ಟೈಮ್ 11 ಗಂಟೆ. ಇಲ್ಲೇ ನಮ್ಮ ನಿಯರ್ ಬೈ ಶಿವ ಟೆಂಪಲ್ ಇದೆ. ಸೊ ಅದಕ್ಕೆ ಅಲ್ಲಿಗೆ ಹೋಗ್ತಾ ಇದ್ದೀನಿ. ನಮ್ಮ ಅಪ್ಪ ಅಮ್ಮ ಆಲ್ರೆಡಿ ಹೋಗಿದ್ದಾರೆ. ಶಿವರಾತ್ರಿ ಅಲ್ವಾ, ರಾತ್ರಿ ಎಲ್ಲ ತೆಗ್ದಿರ್ಬೋದು ಮೋಸ್ಟ್ಲಿ. ಎಷ್ಟು ಟಯರ್ಡ್ ಆಗಿಬಿಟ್ಟಿದೆ ಅಂದರೆ ಗೈಸ್, ಮನೆಯಲ್ಲೇ ಕುತ್ಕೊಂಡ್ಬಿಟ್ಟಿದೆ, ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿತ್ತು. ಅಲ್ಲಿಂದ ಬಂದಿದ್ನಲ್ಲ ಮೊನ್ನೆಯಿಂದನೂ ಬರೀ ಟ್ರಾವೆಲ್ಲು. ಬಟ್ ಇವತ್ತಲ್ಲಿ ಹೋಗೋಕ್ಕೂ ಅಷ್ಟೊತ್ತು ತುಂಬ ಟಯರ್ಡ್ ಫೀಲ್ ಆಗ್ತಾಯಿತ್ತು. ಬಟ್ ಆದರೂ ಹೋಗ್ಲೇಬೇಕು ಪಾಪ ಅಂತ ಕರೆದಿದ್ದಾನೆ ಅಂತ ಹೋದೆ. ಈಗಲೂ ರೆಸ್ಟ್ ತೊಗೊತಾ ಇದ್ದೆ. ಬಟ್ ನಮ್ಮ ಮನೇಲಿ ಅಲ್ಲೆಲ್ಲ ಹೋಗೋಕ್ಕಾಗುತ್ತೆ ನಿನಗೆ, ಇಲ್ಲಿ ಬರೋಕ್ಕಾಗಲ್ವ, ಟೆಂಪಲ್ಗೆ ಬರೋಕ್ಕಾಗಲ್ವ, ಮುಚ್ಕೊಂಡು ಬಾ ಅಂದ್ರು ನಮ್ಮಪ್ಪ. ಸರಿ ಆಯಿತು ಬರ್ತೀನಿ ತಡಿಯಪ್ಪ ಅಂತ ಹೋಗ್ತಾಯಿದ್ದೀನಿ. ನೋಡಿ ಗೈಸ್, ಇವನು ಈ ರೋಡಲ್ಲಿ ಯಾರು ಒಬ್ರನ್ನೂ ಬಿಡಲ್ಲ, ಇವನು ಒಬ್ರನ್ನೂ ಬಿಡಲ್ಲ. ನೋಡಿ, ನನ್ನಂದ್ರೆ ಓಡ್ಬರ್ತಾನೆ ನಿಂಗೆ, ಮಚ್ಚ ಅಂದರೆ ಸಾಕು ಓಡ್ಬರ್ತಾನೆ. ಈ ರೋಡಲ್ಲಿ ಕಿಂಗು ಕಿಂಗು ಒಂಥರ ಕಿಂಗು ಇವನು. ಏನೋ ಅಲ್ವೇನೋ, ಏನೂ ಮಾಡಲ್ಲ. ನನಗಾದರೆ ನೋಡಿ ಓಡ್ ಬರ್ತಾನೆ ರೀ, ನೋಡ್ರಿ ನೋಡ್ರಿ ಓಡ್ ಬರ್ತಾನೆ. ನನಗಾದರೆ ಓಡ್ ಬರ್ತಾನೆ. ಶಿಷ್ಯ ಟೆಂಪಲ್ಗೆ ಹೋಗಿ ಬರ್ತೀನಿ ಶಿಷ್ಯ. ಬಟ್ ಬೇರೆ ಜನ ಬಂದರೆ ಬೊಗಳಿ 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 ಇಟ್ಬಿಡ್ತಾನೆ. ಇಲ್ಲಿ ರೋಡಲ್ಲಿ ಹೋಗೋಕ್ಕೂ ಬಿಡಲ್ಲ. ನೋಡಿ ಇಲ್ಲಿ ಕ್ಯೂಟ್ ಬಾಯ್, ಹೆವಿ ಇಷ್ಟ ನನಗೆ, ಕ್ಲೋಸ್ ಫ್ರೆಂಡ್ ಅನ್ನೋ ಹೋದ್ರೂ ಹಿಂದೆನೇ ಬರ್ತಾನೆ. ಈ ಥರ ನಿಯತ್ತಾಗಿರ್ಬೇಕು ಗೈಸ್. ಈ ಥರ ಯಾರು ನಿಯತ್ತಾಗಿರ್ತಾರೆ ಇವಾಗ? ಮನುಷ್ಯರು ಯಾರು ಇರೋದಿಲ್ಲ. ಇದ್ದರೆ ನಮ್ಮ ನಾಯಿ ಇರಬೇಕು. ಚಿನ್ನ, ಮುದ್ದು ಚಿನ್ನ ನೋಡಿ ನನ್ನ ಜೊತೆನೇ ಬರ್ತಾನೆ. ಹೆಂಗೆ ನಮ್ಮ ಹುಡುಗ, ಬಾರ ಅಲ್ಲೋಣ ಬರ. ನನಗಿನ್ ಮುಂದೆನೇ ಬರ್ತಾನೆ ನೋಡಿ ಅವನು, ಮುಂದೆನೇ ಓಡೋಗ್ತದೆ, ನನಗೆ ಕಾವಲು ಕೊಡ್ತಾವನು. ನೋಡಿದ್ರಾ ಹೆಂಗೆ? ಚಾ ಟೆಂಪಲ್ ಹೋಗಿ ಬರ್ತೀನಿ ತಡಿ. ಎಲ್ಲ ಹಾಕ್ಕೊಂಡು ಭಜನೆ ಮಾಡ್ತಾ ಇದ್ದಾರೆ ಫುಲ್ಲು. ನೋಡಿ ಗೈಸ್, 11 ಗಂಟೆ ಆದ್ರೂ ಎಷ್ಟು ಜನ ಇದ್ದಾರೆ ಇವತ್ತು. ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ ಗೈಸ್ ಇವತ್ತು.
ಪ್ರಸಾದ ವ್ಯವಸ್ಥೆ. ಈಗ ನನಗಿನ್ ಮುಂಚೆನೆ ಬಂದ್ಬಿಟ್ಟು ಪ್ರಸಾದ ತಿನ್ಕೊಂಡು ಕೂತಾರೆ ನಮ್ಮ ಅಪ್ಪ ಅಮ್ಮ.
ನೋಡಿ ರೀ, ಹೂವು ಕೊಡಿ. ನೋಡು, ಹಾರ ಹಾಕಿದ್ರು ಡ್ಯಾಡಿಗೆ.
ಅವ್ರು ತಿಂದ್ರ ಪ್ರಸಾದ?
ಪ್ರಸಾದ ತಿಂದ್ರು.
ಅವ್ರು ಫಸ್ಟ್ ತಿಂದ್ರು.
ನೋಡಿ, ದೇವ್ರದ್ದು ಹೂವು ಕೊಟ್ಟಿದ್ದಾರೆ ನೋಡಮ್ಮಿ.
ಸೂಪರ್. ನಿಮ್ದಾಯ್ತಾ?
ನೋಡಿ, ಇನ್ನ ಕಾರ್ಯ ಇದೀನಿ ನಿನ್ನ.
ಕರ್ಗಿಸ್ತಾ ಇದ್ದೀನಿ ಅಂತಮ್ಮ. ವಯಸ್ಸು ಪ್ರಸಾದ ಎಲ್ಲ ಕೊಟ್ಟಿದ್ದಾರೆ. ಶಿವರಾತ್ರಿ ಹಬ್ಬದಿಂದ ತಿಂದರೆ ಸಿಕ್ಕಾಪಟ್ಟೆ ಒಳ್ಳೇದಂತೆ.
ನೋಡಿ, ನಾನು ಕವರ್ಗೆ ಹಾಕಿಟ್ಕೊಂಡಿದ್ದೀನಿ.
ಸೊ ಬಿಟ್ಟು ನೋಡಿ ಗೈಸ್, ಇನ್ನೂ ಇಲ್ಲೇ ಅವನು ಪಾಪ. ಅಲ್ಲಿಂದ ನಡ್ಕೊಂಡು ಬಂದು ಇಲ್ಲಿ ಬರೋರ್ಗು ಇಲ್ಲೇ ಅವನೇ. ಬೇಕಾದ್ರೆ ನೋಡಿ, ನಮ್ಮ ಮನೆಯವ್ರಿಗೂ ಬರ್ತಾನೆ, ಬೇಕಾದ್ರೆ ನಂದೇನೆ ಬರ್ತಾನೆ ಅವನು, ಹಂಗೆ ಬರ್ತಾನೆ ನೋಡಿ. ಬಂದಿ ಅಂದ್ರೆ ಕೇಳಿ, ಮನೆ ಗೇಟ್ ಒಳಗೆ, ಗೇಟ್ ಹತ್ರ ಹತ್ರ ಹೋಗೋವರೆಗೂ ಬರ್ತಾನೆ. ಬರಲಿಲ್ಲ ಯಾಕೋ.
Emotional damage.
So guys, okay, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ. ಕೊನೆವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಯಿತು. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, see you, bye, love you all, bye.